ಮಂಡ್ಯದ ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ತೊಂಬತ್ತೆಂಟು ಲಕ್ಷ ವೆಚ್ಚದ ಕಾಮಗಾರಿಗೆ ಶಾಸಕ ರವಿಕುಮಾರ್ ಗೌಡ ಭೂಮಿ ಪೂಜೆ ಮಂಡ್ಯ ನಗರದ ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಆವರಣದಲ್ಲಿ ತೊಂಬತ್ತೆಂಟು ಲಕ್ಷ ವೆಚ್ಚದಲ್ಲಿ ಕೊಠಡಿಗಳ ನಿರ್ಮಾಣ ಕಾಮಗಾರಿಗೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗೌಡರವರು ಗುದ್ದಲಿ ಪೂಜೆ ನೆರವೇರಿಸಿದರು ಈ ಸಂದರ್ಭದಲ್ಲಿ ಮೂಢ ಅಧ್ಯಕ್ಷರಾದ ನಯೀಮ್ ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ತಮ್ಮೇಗೌಡ ನಗರಸಭೆ ಸದಸ್ಯರುಗಳಾದ ಶ್ರೀಧರ್ ಪಳಣಿ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾದ ಶೈಲೇಂದ್ರ ಕಾಂಗ್ರೆಸ್ ಮುಖಂಡರಾದ ಸೋಮಶೇಖರ್ ಆದರ್ಶ್ ಮಹೇಶ್ ಸೇರಿ ಹಾಜರಿದ್ದರು ಬಾಲಕಿಯರ ಪದವಿ ಪೂರ್ವ ಕಾಲೇಜಿನ ನೂತನ ನಾಲ್ಕು ಕಟ್ಟಡ ಕಟ್ಟಡಕ್ಕೆ ತೊಂಬತ್ತೆಂಟು ಲಕ್ಷ ರೂಪಾಯಿನ ನಮ್ಮ ಸರ್ಕಾರ ಬಿಡುಗಡೆ ಮಾಡಿದೆ ಶಿಕ್ಷಣಕ್ಕೆ ನಮ್ಮ ಸರ್ಕಾರ ಒತ್ತು ಕೊಡುತ್ತೆ ಹಲವಾರು ಶಾಲೆ ಮತ್ತು ಕಾಲೇಜುಗಳ ಅಭಿವೃದ್ಧಿಗೆ ನಾವು ನಾಂದಿ ಹಾಕ್ತಿದ್ವಿ ಈಗ ಮಂಡ್ಯ ಯೂನಿವರ್ಸಿಟಿಯ ಬಾಯ್ಸ್ ಕಾಲೇಜಿನಲ್ಲಿ ಅರ್ಧಕ್ಕೆ ನಿಂತಿದ್ದಂಥ ಒಂದು ಕ್ರೀಡಾಂಗಣ ಆಡಿಟೋರಿಯಂ ಕ್ರೀಡಾಂಗಣ ಇಂಡೋರ್ ಕ್ರೀಡಾಂಗಣವನ್ನು ಫಿನಿಷ್ ಮಾಡೋಕ್ಕೆ ಎರಡು ಕೋಟಿ ಬಿಡುಗಡೆ ಮಾಡಿದೆ ಸರ್ಕಾರ ಇದಕ್ಕೆ ಒಂದು ಕೋಟಿ ಬಿಡುಗಡೆ ಮಾಡಿದ್ದೀವಿ ಎರಡು ಕೆ ಪಿ ಎಸ್ ಸಿ ಶಾಲೆಗಳು ತಲಾ ನಾಲ್ಕು ನಾಲ್ಕು ಕೋಟಿ ರೂಪಾಯಲ್ಲಿ ಚಿಕ್ಕಮಂಡ್ಯ ಮೂರು ಚಿಕ್ಕಮಂಡ್ಯ ಬೇಬಿ ಮತ್ತು ಉಂಡಿ ತಲಾ ನಾಲ್ಕು ನಾಲ್ಕು ತರ ಹನ್ನೆರಡು ಕೋಟಿ ರೂಪಾಯಿ ಬಿಡುಗಡೆ ಆಗಿದೆ ಇದು ಸರ್ಕಾರ ಭಾಳ ಅಭಿವೃದ್ಧಿ ವೇಗದಲ್ಲಿ ನಡೀತಾ ಇದೆ ಈಗ ಮಂಡ್ಯ ನಗರದ ಉರ್ದು ಶಾಲೆ ಅಭಿವೃದ್ಧಿಗೆ ದುಡ್ಡು ಕೇಳಿದೀವಿ ಮನೀಸ್ಟ್ರ್ ಕೂಡ ಕೊಡ್ತೀವಿ ಅಂತ ಹೇಳಿದರೆ ಹಲವಾರು ಶಾಲೆಗಳ ಅಭಿವೃದ್ಧಿಗೆ ನಾವು ಹಣಕಾಸನ್ನು ಬಿಡುಗಡೆ ಮಾಡಿ ಉತ್ತಮ ಶಿಕ್ಷಣವನ್ನು ಮಂಡ್ಯ ವಿಧಾನಸಭಾ ಮತ್ತು ತಾಲೂಕಿನ ವಿದ್ಯಾರ್ಥಿಗಳಿಗೆ ಕೊಡಬೇಕು ಅಂತ ನಿರ್ಧಾರ ಮಾಡಿ